Hi, good morning Mysuru. ಅಷ್ಟು ಬೆಳಗ್ಗೆ ಸಖತ್ತಾಗಿದೆ ವೆದರ್ ಅಂತೂ. ಮೂನ್ ನೋಡಿ, ಇನ್ನು ಮೂನ್ ಕಾಣಿಸ್ತಾ ಇದೆ. 4:45. ಯಾರೂ ಇದ್ದಿಲ್ಲ. ಓಕೆ, ಮಿಕ್ಕಿದ ಕೆಲಸ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗೋಣ. ಕಾಫಿ ಡಿಕಾಕ್ಷನ್ ರೆಡಿ ಇದೆ, ಬಿಸಿ ಬಿಸಿ. ನೀನು ಹಾಲು ಉಕ್ಕಕ್ಕೆ ಬಂದಿದೆ ಎಲ್ಲ. ಕಾಫಿ ಎಲ್ಲ ಅಲ್ಲಿಂದ ಬಂದಮೇಲೆ, ದೇವಸ್ಥಾನದಿಂದ ಬಂದಮೇಲೆ. ವಿಷಲ್ ಸ್ಕೂಬಿಗೆ ಫುಡ್. ಈಗ ತಾನೇ ಗುಡಿಸಿ ಒರೆಸಿದ್ದೆ. ನಮ್ಮ ಸ್ಕೂಬಿ ನೋಡಿ ಯಾವ ಗತಿ ಮಾಡಿದ್ದಾನೆ. ಏಯ್, ಇವತ್ತಿನ ರಂಗೋಲಿ ನಮ್ಮ ಮನೆದು ಹೆಂಗಿದೆ ನೋಡಿ. ಮೂನ್ ನೋಡಿ, ಇವಾಗ ಈ ಕಡೆ ಬಂದಿದೆ. ಇವತ್ತು 4:45ಗೆ ಎದ್ದು ಉದ್ಧಾರ ಮಾಡಿದ್ದು ಇಷ್ಟೊತ್ತೆ. ಇಲ್ಲಿ ನೋಡಿ, 6 ಗಂಟೆ. ಮತ್ತೆ ನೆನೆ ಥರ ಲೇಟ್. ಮನೇಲಿ ಪೂಜೆ ಆಯಿತು, ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ನೋಡಿ, ನಿನ್ನೆ ಅಷ್ಟೇ ಲೇಟಾಗಿ ಹೋಗ್ತಾ ಇದ್ದೀನಿ. ಬಸ್ಸು ಹೆಂಗಿದೆ ವೆದರ್? ಚಿಲ್ಲಾಗಿದೆ. ರೀಚ್ ಡೆಸ್ಟಿನೇಷನ್ ದೇವಸ್ಥಾನ. ಇವತ್ತು ಈ ದೇವಸ್ಥಾನದಲ್ಲಿ ಇನ್ನೂ ಏನೂ ರೆಡಿ ಇಲ್ಲ.
ಪಾಲಿತ ಶ್ರೀರಾಮದಾಸ ದಯಾಳು.
ಇವತ್ತು ಆ್ಯಕ್ಚುಲಿ ನಾನು ಲೇಟು ಅಂದರೆ ನಮ್ಮ ಪುರೋಹಿತರು ನಮಗಿಂತ ಲೇಟು. ಓಕೆ, ಇನ್ನೊಂದು ದೇವಸ್ಥಾನ ಇದೆ, ಅಲ್ಲೋಗಿ ದರ್ಶನ ಮಾಡೋಣ. ಅದು ಚೆನ್ನಾಗಿದೆ ಅಲ್ಲಿ.
ವಿಶ್ವತೋ ಹಸ್ತಂ ವಿಶ್ವತಸ್ಪಾದಬಾಹುಭ್ಯಾಂ ನಮತೆ.
Good morning, good morning. ಓ ಹಂಗ, ಓಕೆ ಓಕೆ, ಬಾ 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 ಬಾ. ಅನ್ನೋದು ಸ್ಕೂಬಿ ಹೆಂಗ ಅನ್ನೋದು? ಸ್ಕೂಬಿ ಬೌ ಹೆಂಗ ಅನ್ನೋದು? ಹಾಂ, ಮಿನ್ನ ಹೆಂಗ ಅನ್ನೋದು? ಬೆಕ್ಕು, ಬೆಕ್ಕು ಹೆಂಗ ಅನ್ನೋದು? ಮಿಯಾವ್ ಹೆಂಗ ಅನ್ನತ್ತೆ ಬೆಕ್ಕು? ಬೆಕ್ಕು ಹೆಂಗ ಅನ್ನತ್ತೆ ಮಿಯಾವ್? ಹೇಳು, ಹೇಳ್ಬಿಡು. ಮಿಯಾವ್ ಹೆಂಗನ್ನದ ಬೆಕ್ಕು? ಹೇಳ, ಹಂಗ ಆಡ್ತಾರ ರೌಡಿ ಬೇಬಿ. ಅಯ್ಯ ಅಯ್ಯಪ್ಪ. ನಮ್ಮ ಸ್ಕೂಬಿಗೆ ಅಮರ್ಸ್ತಾ ಇದ್ದೀವಿ. ಮೂವಿನಲ್ಲೆಲ್ಲ ತೋರಿಸ್ತಾರಲ್ಲ ಹಾಗೆ ಸ್ಕೂಬಿಗೆ ಅಮರಿಸ್ತಾ ಇರೋದು. ಇಲ್ಲ ಅಂದರೆ ತಿನ್ನೋದೇ ಇಲ್ಲ. ಟ್ಯಾಬ್ಲೆಟ್ಸು ಬಾಯಿಗೂ ಹಾಕಿಸ್ಕೊಳ್ಳಲ್ಲ. ಇನ್ನೂ ಒಂದು ಸಿರಾಪ್ ಇದೆ. ಅಮರ್ಸಿ ಮಾಡಿ ತಿನ್ನಿಸ್ತಾ ಇದ್ದೀನಿ. ನೋಡೋಣ ಅದೇನು ಮಾಡ್ತೀನಿ. ಈ ನಾಯಿಗಳು ಫುಡ್ ಜೊತೆಗೆ ಮೆಡಿಸಿನ್ ಹಾಕಿದ್ರೆ ತಿನ್ನೋದು ಕಷ್ಟ. ನಮ್ಮ ಸ್ಕೂಬಿಗೆ 2 ದಿನದಿಂದ ಅಮರ್ಸಿದ್ದೀನಿ, ಇವತ್ತೇನು ಮಾಡ್ತಾರೋ ನೋಡೋಣ. ಮಮ್ಮುನಾ ಸ್ಕೂಬಿ? ಮಮ್ಮು ಮಮ್ಮು. ಪರವಾಗಿಲ್ಲ, ಯಾಮಾರ್ಬಿಟ್ಟ ನಮ್ಮ ಹುಡುಗ. ಅದಕ್ಕೆ ನಂಗೆ ಸ್ಕೂಬಿ ಅಂದರೆ ತುಂಬ ಇಷ್ಟ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಪೊಂಗಲ್, ಪೊಂಗಲ್ ಮತ್ತು ಸಾಂಬಾರ್. ಸಾಂಬಾರ್ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಆಗಿಲ್ಲ, ಅರ್ಧ ಆಗಿದೆ, ಮತ್ತು ಇನ್ನು ಅರ್ಧ ಮಾಡ್ಕೋಬೇಕು. ಸಾಂಬಾರ್ ರೆಸಿಪಿ ಮಾತ್ರ ತುಂಬ ಈಸಿ ರೆಸಿಪಿ, ತುಂಬ ಟೇಸ್ಟಿನೂ ಇದೆ. ಇದು ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಚೆನ್ನೈಲಿದ್ದಾರೆ, ಅವ್ರು ಜಾಸ್ತಿ ಮಾಡ್ತಿರ್ತಾರೆ ಸಾಂಬಾರು. ಸಕ್ಕತ್ತಾಗಿದೆ ರೆಸಿಪಿ ಅದು. ಸಾಂಬಾರು ಮಾಡಿ ತೋರಿಸ್ತೀನಿ ರೀ. ಆಗೋಯ್ತು ಸಾಂಬಾರು, ಈಸಿ ರೆಸಿಪಿ. ಒಗ್ಗರಣೆ ಹಾಕಿದ್ರೆ ಆಯಿತು, ಮುಗೀತು. ಮಮ್ಮ ತಿನ್ನಕ್ಕೆ ಮುಂಚೆ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ. ಹಿಂಗೆ ನಮ್ಮ ಮಮ್ಮಿ ಮಾಡೋದು. ಭಿಕ್ಷಾನ್ ದೇಹಿ ಚ ಪಾರ್ವತಿ. ನೋಡಿಲ್ ಪಾಪ.
ಪೊಂಗಲ್ಲು ಮತ್ತು ಸಾಂಬಾರು.
காஷ்மீர் அட்டாக் பண்ணப்போ அவர் இந்தியாவோட உதவியை கேட்டார். India offer to help, but அந்த வார்ல இந்தியா ஹெல்ப் கொடுக்குற வரைக்கும் பாகிஸ்தான் ஏற்கனவே ஆக்கிரமிச்ச போர்ஷன்ஸ் தான் POK. In late 80s, due to external
ಮಾಡೋದಕ್ಕೆ ಕ್ಲ್ಯಾಂಪ್ ಎಲ್ಲ ತರಿಸಿದ್ದೆ, ಆರ್ಡರ್ ಮಾಡಿದ್ದೆ. ನೋಡೋಣ ಇದು ಏನು ಬಂದಿದೆ ಅಂತ. ಸ್ಟ್ಯಾಂಡ್ ಆರ್ಡರ್ ಮಾಡಿದ್ದೆ ಆ್ಯಕ್ಚುಲಿ. ಚೆನ್ನಾಗಿದೆ. ಇದ್ಯಾವ ಡ್ಯಾನ್ಸಮ್ಮ ನಾರಮ್ಮ? ಡ್ಯಾನ್ಸಮ್ಮ ನೀ ಮಾಡಿದ್ದ ಪುಟಾಣಿ ಡ್ಯಾನ್ಸ್ ಯಾವ್ದಮ್ಮ ಅದ? ಜುಟ್ಟು ಚೆನ್ನಾಗಿದೆ, ಸುಮ್ಮನಿರ, ಚೆನ್ನಾಗಿದೆ, ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು. ಸ್ಕೂಬಿ ಹೆಂಗನತ್ತಮ್ಮ? ಹೇಳಲ್ವಾ? ಬೌ ಬೌ ಅನ್ನೋದು ಸ್ಕೂಬಿ. ಅಲ್ಲಿ ಬೆಕ್ಕಿದೆಯಲ್ಲ, ಅದೇನೇನಂತ ಹೇಳ. ಮಿಯಾವ್ ಅನ್ನೋದು ಆ ಕಡೆ. ಸಾಕು ಸಾಕು ಸಾಕು. ಮೂನ್ ನೋಡಿ ಎಷ್ಟು ಚೆನ್ನಾಗಿದೆ ಮೂನ್. ಓಕೆ ಫ್ರೆಂಡ್ಸ್, ಇವತ್ತಿಗೆ ಬ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲ ನಾಳೆ ಮೀಟ್ ಮಾಡೋಣ. ದೇವಸ್ಥಾನ ಎಲ್ಲ ಕಡೆ ತೋರಿಸ್ತೀನಿ. ನಾಳೆ ಮೀಟ್ ಮಾಡೋಣ. Good night, bye, take care, bye bye.